स्वतःच्या पक्षाच्या सरकारविरोधात आमदार Raju Kage यांनी खूप वेदनादायक आणि निराश मनाने प्रतिक्रिया व्यक्त केली आहे. माझे मन खट्टू झालं आहे, मला राजीनामा द्यावा असं वाटतंय, असंही त्यांनी म्हटलं. अशी माहिती राज्यसभेचे सदस्य Iranna Kadadi यांनी दिली. सोमवारी बेळगावमध्ये पत्रकारांशी बोलताना त्यांनी सांगितले की, हे सरकार दिवाळखोर झाले आहे, यांच्याकडे पैसेच नाहीत. BR. Patil सुद्धा याच गोष्टी आधी बोलले आहेत, असे ते म्हणाले.
ಜಿಲ್ಲೆಯ ಹಿರಿಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ Raju Kage ಅವರು ಅತ್ಯಂತ ನೋವಿನಿಂದ, ಬೇಜಾರದಿಂದ ನಮ್ಮ ಜಿಲ್ಲೆಯಲ್ಲಿ ಏನು ಡೆವಲಪ್ಮೆಂಟ್ ಕೆಲಸಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ನನಗೆ ಪತ್ರ ಕೊಟ್ಟಿದ್ರು, ಕಳೆದ ಎರಡು ವರ್ಷಗಳಿಂದ ಅವನು ಪ್ರಾರಂಭ ಮಾಡ್ತಾ ಇಲ್ಲ, ಹೀಗಾಗಿ ನನ್ನ ಮನಸ್ಸಿಗೆ ಬೇಜಾರಾಗ್ಯದ. ಎರಡು ದಿನದೊಳಗೆ ನಾನು ಹೋಗಿ ಮುಖ್ಯಮಂತ್ರಿಗೆ ರಾಜೀನಾಮೆ ಕೊಡುವಂಥ ಸಂದರ್ಭ ಬರ್ಬೋದು ಅನ್ನುವಂಥ ಮಾತನ್ನು ಅವರು ಖೇದದಿಂದ ಹೇಳಿದ್ದಾರೆ. ನಾವು ಭಾಳ ದಿವಸದಿಂದ ಹೇಳ್ತಾ ಇದ್ದೀವಿ, ಈ ಸರ್ಕಾರ ಪಾಪರಾಗ್ಯದ, ಆರ್ಥಿಕವಾಗಿ ದಿವಾಳಿ ಎದ್ದದ, ಯಾವುದೇ ಶಾಸಕರಿಗೆ ಡೆವಲಪ್ಮೆಂಟ್ ಕೆಲಸ ಮಾಡಲಿಕ್ಕೆ ಫಂಡ್ ಅವರಲ್ಲಿ ಇಲ್ಲ. ಹೀಗಾಗಿ ಆಂತರಿಕ ಆಕ್ರೋಶ ಇವತ್ತು ಭುಗಿಲೆದ. ಇತ್ತೀಚೆಗೆ BR Patil ಅವರು ಕೂಡ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಮನಿ ಇದ್ರೆ ಮಾತ್ರ ಮನೆ ಅನ್ನುವಂಥದ್ದು, ಅಂದ್ರೆ ಯಾರಿಗೆ ಹಣ ಕೊಟ್ಟರೆ ಮಾತ್ರ ಮನಿ ಸಿಗ್ತಾವ ಅನ್ನುವಂಥದ್ದು ಅವ್ರು ಹೇಳಿದ್ದಾರೆ. ಹೀಗಾಗಿ ನಾನು Raju Kage ಅವ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ, ಕೇವಲ ನೀವು ರಾಜೀನಾಮೆ ಕೊಡೋದ್ರಿಂದ ಈ ಸಮಸ್ಯೆ ಬಗೆಹರಿಯುವುದಿಲ್ಲ. ದಯಮಾಡಿ ನಿಮ್ಮ ಮುಖ್ಯಮಂತ್ರಿಗಳನ್ನ ರಾಜೀನಾಮೆ ಕೊಡಿಸ್ರಿ, ನೇರವಾಗಿ ಜನರ ಬಳಿ ಹೋಗೋಣ, ಅದೊಂದ್ಸಲ ತೀರ್ಮಾನ ಆಗ್ತದ, ಜನ ಏನ್ ತೀರ್ಮಾನ ಕೊಡ್ತಾರೆ ಕೊಡ್ತಾರ, ಅವಾಗ ಈ ಸಮಸ್ಯೆ ಬಗೆಹರಿಲಿಕ್ಕೆ ಸಾಧ್ಯದ. ಇಲ್ಲಾಂದ್ರೆ ನೀವು ಈ ರೀತಿ ಹೇಳ್ಕೊತಾನೆ ಹೋಗ್ಬೇಕಾಗ್ತದ, ಜನರನ್ನ ಕಣ್ಣೊರೆಸುವಂತ ಒಂದು ತಂತ್ರ ಇದೆ. ಹೀಗಾಗಿ ಮುಖ್ಯಮಂತ್ರಿಗಳ ರಾಜೀನಾಮೆ ಕೊಡಿಸೋದು ಬಹಳ ಸೂಕ್ತ ಅಂತ ನನ್ನ ಅಭಿಪ್ರಾಯ.
ಸರ್, ರಾಜೀನಾಮೆದ ಮಾತುಗಳು ಕೇಳಿದ್ವಿ, ಎಲ್ಲೇ ಹೋದ್ರು ಬಿಜೆಪಿ ವಾಲ್ತಾ ಇದಾರ ಅಂತ. ಯಾಕೆ ನಿಮ್ ಬಿಜೆಪಿಯಿಂದ ಹೋದಂತವ್ರು Raju Kage?
ಅಲ್ಲ ನೋಡ್ರಿ, ಬಿಜೆಪಿ ಸರ್ಕಾರ ಇದ್ದಾಗ ನಮ್ಮಲ್ಲಿ ನಮ್ಮಲ್ಲಿ ಇದ್ರು ಅವ್ರು, ಎಮ್ ಎಲ್ ಎ ಇದ್ರು, ಅವಾಗ ಎಷ್ಟು ಕೆಲಸ ತಗೊಂಡದ ಅವ್ರಿಗೆ ಗೊತ್ತದ. ಹೀಗಾಗಿ ವಾಪಸ್ ಬಂದ್ರು ನಾವು ಸ್ವಾಗತ ಮಾಡ್ತೀವಿ, ಏನ್ ತಪ್ಪಿಲ್ಲ.
ಓಕೆ.
तुमच्या मुख्यमंत्र्यांचा राजीनामा घ्या, चला जनतेसमोर जाऊया, काय निर्णय होतो ते पाहू. भाजपमध्ये कोण आले तरी आम्ही त्यांचे स्वागतच करू, असेही त्यांनी स्पष्ट केले. Vinod Kolkar, K M M Marathi, Belgaum.